ಕಡೂರು ತಾಲೂಕು ಯಗಟಿ ಹೋಬಳಿ ಅಣ್ಣಿಕೆರೆ ಮತ್ತು ಯಗಟಿ ಗ್ರಾಮ ಪಂಚಾಯಿತಿಗಳಲ್ಲಿ 2023-24ನೇ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಸಾಕಷ್ಟು ರೈತರು ರಾಗಿ ಬೆಳೆಗೆ ನೋಂದಾಯಿಸಿಕೊಂಡಿದ್ದರು. ಆದರೆ ಕಡೂರಿನಲ್ಲಿ ತೀವ್ರ ಬರಗಾಲ ಪ್ರದೇಶ ಎಂದು ಸರ್ಕಾರವೇ ಘೋಷಿಸಿತ್ತು. ಆದರೆ ಅಧಿಕಾರಿಗಳು ಪ್ರತಿ ಸಲಕ್ಕಿಂತಲೂ ಈ ಬಾರಿ ಎರಡು ಪಟ್ಟುಗಿಂತ ಹೆಚ್ಚಾಗಿ ಈ ಎರಡು ಗ್ರಾಮ ಪಂಚಾಯಿತಿಗಳಲ್ಲಿ ರಾಗಿ ಬೆಳೆ ಇಳುವರಿ ಬಂದಿದೆ ಎಂದು ವರದಿ ನೀಡಿರುತ್ತಾರೆ ಎಂದು ಲಿಂಗದೇವರು ಹೇಳಿದರು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಸಾಕಷ್ಟು ರೈತರು ಅಮೌಂಟ್ ಕಟ್ಟಿದ್ರು ಹೋದ ವರ್ಷ 2023-24ರಲ್ಲಿ. ಅದರಲ್ಲಿ ಯಗಟಿ ಹೋಬಳಿ, ಅಣ್ಣಿಗೆರೆ ಮತ್ತು ಯಗಟಿ ಇವೆರಡು ಗ್ರಾಮ ಪಂಚಾಯತಿಲಿ ಮಾತ್ರ ಬರಗಾಲ, ತೀವ್ರ ಬರಗಾಲ ಅಂತಂತೇಳಿ ಘೋಷಣೆ ಮಾಡಿದ್ರು ಸರ್ಕಾರ. ಇವೆರಡು ಪಂಚಾಯತಿನಲ್ಲಿ ಬಂದಿಲ್ಲ. ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ಪ್ರತಿ ಸಲಕ್ಕಿಂತಲೂ ಎರಡು ಪಟ್ಟು ರಾಗಿ ಬೆಳೆ ಬಂದಿದೆ ಅಂತಂತೇಳಿ ಈ ಸರಿ ಕೊಟ್ಟಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ರೈತರಿಗೆ ಬರಬೇಕಾದ ವಿಮಾ ಹಣ ಬರದೆ ರೈತರ ಗೋಳು ಕೇಳುವವರಿಲ್ಲದಾಗಿದೆ. ಲಕ್ಷಗಟ್ಟಲೆ ರೈತರು ಕಟ್ಟಿದ ವಿಮಾ ಕೆಲ ಅಧಿಕಾರಿಗಳು ಬೇಜವಾಬ್ದಾರಿಯಿಂದಾಗಿ ತೀವ್ರ ಬರಗಾಲ ಎದುರಿಸುತ್ತಿರುವ ರೈತರ ಗೋಳು ಬೆಂಕಿಯಿಂದ ಉರಿಯುವ ಬಾಣಲಿಗೆ ಬಿದ್ದಂತಾಗಿದೆ. ಕೂಡಲೇ ತಪ್ಪಿತಸ್ಥ ಅಧಿಕಾರಿಗಳನ್ನು ಶಿಕ್ಷಿಸಿ ಆ ಅಧಿಕಾರಿಗಳಿಂದಲೇ ಹಣ ವಸೂಲಿ ಮಾಡಿ ರೈತರಿಗೆ ನೀಡಬೇಕು. ಇಲ್ಲದಿದ್ದರೆ ಈಗಾಗಲೇ ಹಲವು ಸಂಘ ಮತ್ತು ರೈತ ಸಂಘದವರ ಜೊತೆ ಚರ್ಚೆ ಮಾಡಿದ್ದು, ಅವರ ಜೊತೆ ಸೇರಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಹೇಳಿದರು.
ಎರಡು ಇದರಲ್ಲಿ ರೈತರ ಆದಾಯ ದ್ವಿಗುಣ ಮಾಡಬೇಕು ಅಂತಂತೇಳಿ ಸರ್ಕಾರಗಳು ಹೇಳ್ಕೊಂಡ್ರು. ಈಗ ರೈತರಿಗೆ ಇರೋದೇ ಹಾಳಾಗಿ ಹೋಗ್ತಾ ಇದೆ. ಕಟ್ಟಿರೋದು ಅಟ್ಲೀಸ್ಟು ಕಟ್ಟಿರೋ ಅಮೌಂಟು ಸದಾ ಬಂದಿಲ್ಲ. ತೀವ್ರ ಬೆಳೆ ನಾಶ ಆಗಿ ಹೋಗಿದೆ. ರೈತರು ಸಂಕಷ್ಟಕ್ಕಿದ್ದಾರೆ. ಇದರಲ್ಲಿ ಹಲವಾರು ಸಂಘ ಸಂಸ್ಥೆ ಮತ್ತು ರೈತ ಸಂಘಗಳ ಜೊತೆನೂ ಮಾತಾಡಿದ್ದೀವಿ. ಇದು ಸರಿಪಡಿಸ್ದಂಗಿದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ರವಿಕುಮಾರ್, ರಘು, ಶಶಿಧರ್ ಉಪಸ್ಥಿತರಿದ್ದರು.